ನನ್ನ ಮಗಳು ಇವಾಗಿಲ್ಲ.
ಹ್ಮ್ ಹ್ಮ್
2003-4ರಲ್ಲಿ ರೇಪ್ ಆ್ಯಂಡ್ ಮರ್ಡರ್ ಆಗಿದೆ.
ಮಂಗಳೂರು ಮಣಿಪಾಲದಲ್ಲಿ MBBS final year student ಇದ್ಲು. ಫ್ರೆಂಡ್ಸ್ ಜೊತೆಗೆ ಧರ್ಮಸ್ಥಳಕ್ಕೆ ಹೋದಾಗ ಅವಳನ್ನ ಎತ್ಕೊಂಡು ಹೋಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದರು. ಇವತ್ತಿನವರೆಗೂ ಅವಳು ಡೆಡ್ ಬಾಡಿ ಸಿಕ್ಕಿಲ್ಲ, ಕೊಡಲೇ ಇಲ್ಲ.
ಪೊಲೀಸ್ ಸ್ಟೇಷನು ಮತ್ತು ಸುತ್ತಮುತ್ತ ಇದ್ದವರಿಗೆ ಕೇಳಿದರೆ ವಿಚಾರನೇ ನೀವು ಮಾತಾಡಬಾರ್ದಿಲ್ಲಿ ಅಂತ ಹೇಳಿ ನನ್ನನ್ನು ಬೆದರಿಸಿದರು.
ಹ್ಮ್ ಹ್ಮ್
ಪರಮ ಪೂಜ್ಯರು ಅಂತ ಹೆಸರು ತಗೊಂಡಿದ್ದಾರಲ್ಲ ಅವರು ಮತ್ತು ಅವ್ರ ತಮ್ಮನಿಗೆ ಹೋದ ಕೇಳಿದಾಗ ಹೊಡೆದು ಅವ್ರನ್ನ ಕೈ ಬಾಯಿ ಎಲ್ಲ ಕಟ್ಟಿ ಗೋಡೌನಲ್ಲಿ ಕೂಡ್ಸಿರ್ತಾರೆ.
ಕೈ ಕಾಲು ಎಲ್ಲ ಕಟ್ಟಿ ಹಾಕಿ ರೂಮಲ್ಲಿ ಕೂಡ ಹಾಕಿ ಇದು ಮಾಡಿದರು.
ಹ್ಮ್ ಹ್ಮ್.
ಆ ತಾಯಿಗೆ 3 ತಿಂಗಳೊಳಗೆ ಕೋಮಾಕ್ಕೆ ಹೋಗ್ತಾರೆ.
ಅದಾದಮೇಲೆ ಬಂದೆ ಕೋಮಾದಿಂದ. ಬಂದಾದಮೇಲೆ ಎಲ್ಲನೂ ಕೇಸು ಗೀಸು ಅಂತ ಬೇಡ ಅಂತ ಕೈ ಮುಚ್ಕೊಂಡು ಕುತ್ಕೊಂಡಿದ್ದೆ.
ಈಗ ನಿಮಗೆ ಮಕ್ಕಳು
ಯಾರೂ ಇಲ್ಲ, ನಾನೊಬ್ಬಳೇ ಇರೋದು ಇವಾಗ,
ಒಬ್ಬರೇ ಇದ್ದಿದ್ದು ಅನನ್ಯ ಅವರು. ನಿಮಗೆ ಈಗ ಸಪೋರ್ಟ್, ಬ್ಯಾಕ್ ಸಪೋರ್ಟ್ ಈಗ ಇದ್ದಿದ್ದು ಒಬ್ಬರಿಗೆ ಆಸ್ತಿ ಮೋಹ ಆಯಿತು ಅಂದರೆ ಇನ್ನೊಬ್ಬರಿಗೆ ಹೆಣ್ಣಿನ ಮೋಹ.
ಯಾರೂ ಇಲ್ಲ. ಧರ್ಮಸ್ಥಳ ಮಂಜುನಾಥ ಏನು ಮಾಡ್ತಿದ್ದಾನೋ ಗೊತ್ತಿಲ್ಲ.
ನಮ್ಮ ನಮ್ಮದೂ ಇದ್ರ ಬಗ್ಗೆ ಧ್ವನಿ ಎತ್ತದಿನ ಸುಮ್ಮನೆ ಇರಬೇಕಾದ್ರೆ ನೀವು ಧೈರ್ಯ ಮಾಡಿ ನಡೆದಿರುವಂಥ ಒಂದು ಘಟನೆ ಬಗ್ಗೆ ಹೇಳ್ತಾ ಇದ್ದೀರಾ. ಸೊ ಘಟನೆ ಬಗ್ಗೆ ಚಿಕ್ಕದಾಗಿ ತಿಳಿಸ್ಬಿಡ್ತೀನಿ. ಸೊ ಈಗೆಲ್ಲರೂ ಕೂಡ ಸೌಜನ್ಯ ಕೇಸು ಸೌಜನ್ಯ ಕೇಸ್ ಅಂತ ಹೇಳ್ತಾ ಇದ್ದಾರೆ. ಧರ್ಮಸ್ಥಳದಲ್ಲಿ ನಡೆದಿರುವಂಥ ಒಂದು ಘಟನೆ 2012ರಲ್ಲಿ ಏನು ಅತ್ಯಾಚಾರ ಮತ್ತು ಕೊಲೆ ಆಯಿತು. ಸೊ ಅದಲ್ಲದೇ ಧರ್ಮಸ್ಥಳದಲ್ಲಿ ಹಿಂದೆ ಸಾವಿರಾರು ಜನ ಮೃತಪಟ್ಟಿದ್ದಾರೆ, ನೂರಾರು ಜನ ಮಹಿಳೆಯರು ಅತ್ಯಾಚಾರಕ್ಕೆ ಒಳಗಾಗಿ ಮೃತಪಟ್ಟಿದ್ದಾರೆ ಅಂತ ನಾವು ತಿಳಿಸಿದ್ವಿ. ಸೊ ತುಂಬ ಜನ ನಂಬಿರಲಿಲ್ಲ, ಎಲ್ಲ ಫೇಕ್ ಅಂತ ಹೇಳಿದ್ರಿ ಸ್ವಲ್ಪ ಜನ, ಇನ್ನು ಸ್ವಲ್ಪ ಜನ ದಾಖಲೆ ತೋರಿಸು ಅಂತ ಹೇಳಿದ್ರಿ, ಇನ್ನೊಂದು ಸ್ವಲ್ಪ ಜನ ಏನು ಸಾಕ್ಷಿ ಇದೆ ನಿನ್ನ ಹತ್ರ ಅಂತ ಕೇಳಿದ್ರಿ. 2004ರಲ್ಲಿ ಆದಂಥ ಒಂದು ಅತ್ಯಾಚಾರದ ಕೊಲೆಯ ಬಗ್ಗೆ ಇವತ್ತು ನಾನು ಸಾಕ್ಷಿ ಸಮೇತ ನಿಮಗೆ ತಿಳಿಸ್ಬೇಕು ಅಂತ ಬಂದಿದ್ದೀನಿ. ಏನಾಯಿತು ಅನ್ನುವಂಥದ್ದು ಅಂದರೆ, ಹಿಂದೆ ಗಿರೀಶ್ ಮಟ್ಟಣ್ಣ ಸರ್ದು ಒಂದು ಇಂಟರ್ವ್ಯೂನ ನೋಡಿದ್ರೆ ಅಲ್ಲಿ ಅವರು ಹೇಳಿರ್ತಾರೆ, ಅನನ್ಯ ಭಟ್ ಎನ್ನುವಂಥ MBBS Manipal medical ಕಾಲೇಜ್ನಲ್ಲಿ ಓದ್ತಿದ್ದಂಥ MBBS ಸ್ಟೂಡೆಂಟ್ನ ಒಂದು ಅತ್ಯಾಚಾರ ಕೊಲೆ ಆಗುತ್ತೆ ಅನ್ನುವಂಥದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಟ್ಟಿದ್ರು.
ಅನ್ನಾ ಭಟ್ ಅಂಥೇಳಿ
ಹ್ಮ್
ಮಂಗಳೂರು ಮಣಿಪಾಲದಲ್ಲಿ MBBS final year student ಇದ್ಲು.
ಹ್ಮ್
ಫ್ರೆಂಡ್ಸ್ ಜೊತೆಗೆ ಧರ್ಮಸ್ಥಳಕ್ಕೆ ಹೋದಾಗ ಅವಳನ್ನ ಎತ್ಕೊಂಡು ಹೋಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದರು. ಅವ್ರ ಜೊತೆಗೆ ಬಂದವರು ಗಾಬರಿಯಾಗಿ ಅವ್ರ ತಾಯಿಗೆ ಫೋನ್ ಮಾಡಿದ್ದಾರೆ, ಆಂಟಿ ಹಿಂಗಾಗಿದೆ ಬೇಗ ಬನ್ನಿ ಅನಾಹುತ ಆಗಿದೆ ಅಂತೇಳಿ.
ಹ್ಮ್
ಅವರು ಕಲ್ಕತ್ತಾದಲ್ಲಿ ಸ್ಟೆನೋಗ್ರಾಫರ್. ಒಂದು 2 ಡೇಸ್ನಲ್ಲಿ ಬಂದಿದ್ದಾರೆ.
ಹ್ಮ್
ಪೊಲೀಸ್ ಸ್ಟೇಷನಿಗೆ ಹೋಗಿ ಕೇಳಿದರೆ ಡೆಡ್ ಬಾಡಿ ಎಲ್ಲಿದೆ ಅಂದರೆ ಡೆಡ್ ಬಾಡಿ ನೀನೇ ಹುಡುಕು ಅಂತ ಹೇಳ್ತಾರೆ ಅಲ್ಲಿ ಇನ್ಸ್ಪೆಕ್ಟ್ರು. ಆಮೇಲೆ ಇವ್ರಿಗೆ ಹತ್ರ ಹೋಗ್ತಾರೆ, ಪರಮ ಪೂಜ್ಯರು ಅಂತ ಹೆಸರು ತೊಗೊಂಡಿದ್ದಾರಲ್ಲ ಅವರು ಮತ್ತು ಅವ್ರ ತಮ್ಮನಿಗೆ ಹೋದ ಕೇಳಿದಾಗ ಹೊಡೆದು ಅವ್ರನ್ನ ಕೈ ಬಾಯಿ ಎಲ್ಲ ಕಟ್ಟಿ ಗೋಡೌನಲ್ಲಿ ಕೂಡಿಸಿರ್ತಾರೆ.
ಹ್ಮ್ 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 ಹಾಂ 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 ಹಾಂ.
ಆ ತಾಯಿಗೆ 3 ತಿಂಗಳೊಳಗೆ ಕೋಮಾಕ್ಕೆ ಹೋಗ್ತಾರೆ. ಇವತ್ತಿನವರೆಗೂ ಅವಳು ಡೆಡ್ ಬಾಡಿ ಸಿಕ್ಕಿಲ್ಲ, ಕೊಡಲೇ.
ನೀವು ಇದಲ್ಲದೇ ಇನ್ನೂ ಒಂದು ಅನ್ಯಾಯ ಆಗಿದೆ ನಿಮಗೆ ಅಂತ ಹೇಳಿದ್ರಿ. ಸೊ ಅದ್ರ ಬಗ್ಗೆ ಮಾತಾಡೋಣ. ಈಗ ಮೊದಲನೇದಾಗಿ ನಿಮ್ಮ ಮಗಳ ವಿಷಯ ಹೇಳೋದಿದ್ರೆ.
ನನ್ನ ಮಗಳು ಇವಾಗಿಲ್ಲ.
ಹ್ಮ್ ಹ್ಮ್
2003-4ರಲ್ಲಿ ಅವಳು ಹೋಗಿದ್ದಾಳೆ, ರೇಪ್ ಆ್ಯಂಡ್ ಮರ್ಡರ್ ಆಗಿದೆ.
ಹ್ಮ್ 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 ಹ್ಮ್
ಹಾಗಾಗಿ ನಾನು ಯಾವುದನ್ನು ಇವಾಗ ವ್ಯಕ್ತಪಡಿಸುವಷ್ಟು ಸ್ಟೇಜಲ್ಲಿ ಇಲ್ಲ.
ಹ್ಮ್ ಹ್ಮ್
ಎಲ್ಲ ಸಾಕ್ಷಿಗಳನ್ನು ಕೇಳ್ತಾರೆ.
ಹ್ಮ್
ನಾನು ನಾನೇ ಸರಿಯಾಗಿಲ್ಲದಿದ್ದ ಮೇಲೆ ಸಾಕ್ಷಿಗಳನ್ನು ನಾನು ಎಲ್ಲಿಂದ ಹುಡುಕಿ ತರಲಿ?
ಹ್ಮ್ ಹ್ಮ್ ಹ್ಮ್
ಆಗೋದಿಲ್ಲ, ಸಾಕ್ಷಿಗಳನ್ನು ತರೋಕ್ಕೂ ಆಗಲ್ಲ.
ಹ್ಮ್ ಹ್ಮ್
ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಿದ್ರೂ ಅಲ್ಲಿನೂ ಮಿಸ್ ಮಾಡ್ತಾರೆ.
ಹ್ಮ್ ಹ್ಮ್
ಹಾಗಿರಬೇಕಾಗಿದ್ದರೆ ಕ್ರೈಮ್ಗಳೇ ಜಾಸ್ತಿ ಆದವಾಗ ನಾವೇನು ಮಾಡೋಣ?
ಹ್ಮ್
ಮನುಷ್ಯ ಒಬ್ಬ ಒಂದು ನ್ಯಾಯ ಕೇಳೋಕ್ಕೆ ಹೋಗ್ತಾನೆ, ನ್ಯಾಯನೇ ಸಿಗದಿದ್ದ ಒಂದು ಪ್ಲೇಸಲ್ಲಿ ಹೋದವಾಗ ನಾವು ಇನ್ಯಾರನ್ನು ಕೇಳಬೇಕು?
ಹ್ಮ್
ದೇವರನ್ನು ಕೇಳಬೇಕು.
ನಿಜ.
ದೇವರನ್ನು ಕೇಳಬೇಕು, ಯಾವಾಗ ನ್ಯಾಯ ಕೊಡ್ತೀಯಪ್ಪ ಅಂತ.
ಹ್ಮ್ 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 ಹ್ಮ್
ಅಷ್ಟೇ ನಮ್ಮ ಪ್ರಾರ್ಥನೆ. ಹೋಗೋರು ಹೋಗಿಬಿಟ್ಟಾಗಿದೆ, ಇವಾಗ ನನ್ನಿಂದ ಇನ್ನೇನು ಮಾಡೋಕ್ಕಾಗಲ್ಲ ಅನ್ನುವಂಥ ಒಂದು ಇದನ್ನು ನಾನು ಇಟ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಹಾಗಾಗಿ ಅವಳ ನೆನಪಲ್ಲಿ ಇದ್ದೀನಿ ಅಷ್ಟು ಬಿಟ್ಟು ಇನ್ನು ಯಾರು ಏನು ಎತ್ತ ಅವ್ರವ್ರು ಮಾಡಿದ ಕರ್ಮ ಅವ್ರವ್ರು ಅನುಭವಿಸ್ತಾರೆ ಅಷ್ಟೇ.
ಹ್ಮ್ ಹ್ಮ್ ಅಲ್ಲ, ಈಗ ನಿಜವಾದ ಘಟನೆ ಏನಾಯಿತು ಅಮ್ಮ?
ಘಟನೆ ಏನೂ ಇಲ್ಲ, ಅವಳು ಮೆಡಿಕಲು ಓದ್ತಾ ಇದ್ಲು, MBBS first year Manipal ಹಾಸ್ಪಿಟ್ಲಲ್ಲಿ, ಮಣಿಪಾಲ್ ಮೆಡಿಕಲ್ ಕಾಲೇಜು ಅಲ್ಲಿ ಓದ್ತಾ ಇದ್ಲು.
MBBS ಯಾವ ಕಾಲೇಜ್ನಲ್ಲಿ? ಉಡುಪಿಯಲ್ಲಿ. ಹಾಂ ಹ್ಞೂ
ಅವಳ ಫ್ರೆಂಡ್ ಜೊತೆಗೆ ಧರ್ಮಸ್ಥಳಕ್ಕೆ ಬಂದಿದ್ದರು.
ಹಾಂ
ಅವಳ ಫ್ರೆಂಡ್ಸ್ಗಳು ಒಂದೆರಡು ಜನ ಅವರು ಊರಿಗೆ ಅಲ್ಲೇ ಸುತ್ತಮುತ್ತ ಊರಿನವರು,
ಧರ್ಮಸ್ಥಳ ಸುತ್ತಮುತ್ತಿನವರು. ಹ್ಞೂ ಹ್ಞೂ ಹ್ಞೂ
ಅವರು ಬಟ್ಟೆ ತರ್ತೀವಿ ಅಂತ ಹೋಗಿದ್ದಾರೆ.
ಹಾಂ
ಇವಳು ನಾನು ಇರ್ತೀನಿ ಇಲ್ಲಿ ದೇವಸ್ಥಾನಗಳನ್ನೆಲ್ಲ ನೋಡಿಕೊಂಡು ಸ್ವಲ್ಪ ಹಾಯಾಗಿರ್ತೀನಿ ಅಂತ ಇವಳು ಇದ್ದಾಳೆ.
ಹ್ಞೂ ಹ್ಞೂ
ಆಮೇಲೆ ಅವರು ಬಟ್ಟೆ ತಂದು ಇದಾಗಬೇಕಾಗಿದ್ದರೆ ಬಟ್ಟೆ ತಂದರು.
ಹ್ಞೂ
ತಂದಾದಮೇಲೆ ಅವಳು ಅಲ್ಲಿ ಇಲ್ಲ.
ಇಲ್ಲ. ಯಾವ ಸ್ಥಳ?
ಸ್ಥಳ ಅಂತ ಎಲ್ಲಿ ಅಂತ ನಾನು ಎಲ್ಲಿ ಅಂತ ಹೇಳೋಕ್ಕಾಗುತ್ತೆ?
ಅಲ್ಲ, ಫ್ರೆಂಡ್ಸ್ ಯಾರಾದರೂ ಹೇಳಿದರೆ ಯಾವ?
ಫ್ರೆಂಡ್ಸಿಗೆ ಗೊತ್ತಿಲ್ಲ ಎಲ್ಲಿ ಹೋಗಿದ್ದಾಳೆ ಅಂತ.
ಹಾಂ ಹಾಂ. ಅಲ್ಲ, ನಾಪತ್ತೆ ಆಗಿದೆ ಯಾವ ಜಾಗದಿಂದ?
ನಾಪತ್ತೆ ಆಗಿದ್ದೆ ಧರ್ಮಸ್ಥಳದಲ್ಲೇ.
ಧರ್ಮಸ್ಥಳದಲ್ಲಿ. ಹ್ಞೂ ಹ್ಞೂ ಹ್ಞೂ.
ಅಲ್ಲೇ ಎಲ್ಲಿ ಕಾಡಲ್ಲಿ ಎಲ್ಲಿ ಏನು ಮಾಡಿದ್ದಾರೆ ಏನು ಎತ್ತ ಅಂತ ಗೊತ್ತಿಲ್ಲ.
ನಿಮಗೆ ವಿಷಯ ಹೇಗೆ ತಿಳಿಸಿದ್ರು?
ನನಗೆ ಆ ಫ್ರೆಂಡ್ಸ್ಗಳು ನನಗೆ ಇಮಿಡಿಯೇಟ್, ಅವಳ ಫ್ರೆಂಡು ನನಗೆ ಇಮಿಡಿಯೇಟು ಫೋನ್ ಮಾಡಿದರು ನೈಟು, ಹೀಗೀಗಾಗಿದೆ ಕಾಣಿಸ್ತಾ ಇಲ್ಲ ಅನನ್ಯ ಅಂತ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ
ನಾನು ಅಲ್ಲಿಂದ ಹೋಗಬೇಕಲ್ವ, ನಾನು ಕಲ್ಕತ್ತಾದಿಂದ ನಾನು ಅಲ್ಲಿಗೆ ಬರಬೇಕಾಗಿದ್ರೆ ನನಗೆ 2 ಡೇಸ್ ಬೇಕು.
ಹಾಂ ಹಾಂ. ನೀವು ಕಲ್ಕತ್ತಾದಲ್ಲಿ ಏನು ಮಾಡ್ತಾಯಿದ್ರಿ?
ನಾನು ಇನ್ವೆಸ್ಟಿಗೇಷನ್ ಡಿಪಾರ್ಟ್ಮೆಂಟಲ್ಲೇ ಇದ್ದೆ, ನಾನು
ಹಾಂ ಹಾಂ, ಕೇಳಿದೆ. ನೀವು CBI stenographer ಆಗಿದ್ರಿ ಅಂತ ಹೇಳಿದರು.
ಸ್ಟೆನೋಗ್ರಾಫರ್ ಆಗಿದ್ದೆ.
ಹ್ಞೂ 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 ಹ್ಞೂ
ಆವಾಗ ಎಲ್ಲ ಶಾರ್ಟ್ ಹ್ಯಾಂಡು ಇಂಪಾರ್ಟೆಂಟ್ ಇದ್ದಿದ್ದು. ಇವಾಗ ಕಂಪ್ಯೂಟ್ರ್ ಹೇಗಿದೆಯೋ ಆವಾಗ ಶಾರ್ಟ್ ಹ್ಯಾಂಡು.
ಹಾಂ ಹಾಂ
ಅದರಲ್ಲಿ ನಾನು ಸ್ಟೆನೋ ಆಗಿದ್ದೆ.
ಹ್ಞೂ ಹ್ಞೂ
9 ವರ್ಷ ಸರ್ವೀಸ್ ಮಾಡಿ VRS ತಗೊಂಡು ಬಂದುಬಿಟ್ಟೆ.
ಹ್ಞೂ ಹ್ಞೂ
ಇನ್ನು ಅವಳು ಇಲ್ಲ, ಇನ್ನು ಯಾರೂ ಇಲ್ವಲ್ಲ ಅಂತ.
ಹ್ಞೂ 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 ಹ್ಞೂ. ಅದೇ ಈಗ ಹೇಳ್ತಾ ಇದ್ರಿ ಫೋನ್ ಬಂತು.
ಅಲ್ಲಿ ಫೋನ್ ಬಂದ ಮೇಲೆ ನಾನು ಹೋದೆ. ಅಲ್ಲೆಲ್ಲ ಹುಡ್ಕಾಡಿದವಾಗ ಎಲ್ಲೂ ಸಿಗಲಿಲ್ಲ.
ಹ್ಞೂ
ಇನ್ನೇನು ಹುಡ್ಕಾಡೋದು, ಎಲ್ಲಿ ಹುಡ್ಕಾಡಿದರೂ ಏನೂ ಸಿಗಲಿಲ್ಲ.
ಹ್ಞೂ
ಅವಳ ಫ್ರೆಂಡ್ಸು ನಾನು ಎಲ್ಲ ಇದು ಮಾಡಿದ್ವಿ.
ಹ್ಞೂ.
ಆಮೇಲೆ ನೆಕ್ಸ್ಟ್ ಡೇ ಹೋಗಿ ನಾನು ಕೇಳಿದೆ ಅಲ್ಲಿ ಇದ್ದವರಿಗೆಲ್ಲ, ಪೊಲೀಸ್ ಸ್ಟೇಷನು ಮತ್ತು ಸುತ್ತಮುತ್ತ ಇದ್ದವರಿಗೆ ಯಾರಾದರೂ ಇಬ್ಬರವರಿಗೆ ಕೇಳಿದರೆ, ವಿಚಾರನೇ ನೀವು ಮಾತಾಡಬಾರ್ದು ಇಲ್ಲಿ ಅಂತ ಹೇಳಿ ನನ್ನನ್ನು ಬೆದರಿಸಿದರು.
ಪೊಲೀಸ್ ಸ್ಟೇಷನ್ಗೆ. ಹ್ಞೂ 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 ಹ್ಞೂ
ಆಮೇಲೆ ಒಂದು ದಿನ ಹೋದವಾಗ ಕೈ ಕಾಲು ಎಲ್ಲ ಕಟ್ಟಿ ಹಾಕಿ ರೂಮಲ್ಲಿ ಕೂಡ ಹಾಕಿ, ನೀನಿನ್ನೂ ಇಲ್ಲಿ ಬರಲೇಬಾರ್ದು, ಆಮೇಲೆ ನೀನು ಇದು ಯಾವುದು ವಿಚಾರನೂ ಇಲ್ಲಿ ಏನೇನಾಗಿದೆ ಅನ್ನುವಂಥ ವಿಚಾರವನ್ನು ನೀನು ಯಾರಿಗೂ ತಿಳಿಸಬಾರ್ದು ಅಂತ ಹೇಳಿ ನನ್ನನ್ನು ಇದು ಮಾಡಿದರು.
ಹ್ಞೂ ಹ್ಞೂ ಹ್ಞೂ.
ಇಲ್ಲಾಂದರೆ ಇಲ್ಲೇ ನೀನೂ ಹೋಗ್ತೀಯ ಅವಳ ಜೊತೆಗೆ ಅಂತ ಹೇಳ್ಕೊಂಡು ನನ್ನನ್ನು ಇದು ಮಾಡಿದರು, ಹೆದರಿಸಿ ಬೆದರಿಸಿ.
ಎದುರಿಸಿದ್ದು ಯಾರು
ಯಾರು ಅಂತ ಗೊತ್ತಿಲ್ಲ, ಮುಖಕ್ಕೆ ಬಟ್ಟೆ ಹಾಕ್ಕೊಂಡು ಬಂದಿದ್ದಾರೆ 3-4 ಜನ.
ಎಷ್ಟು ಜನ? 4 ಜನ. ಹ್ಮ್ ಹ್ಮ್
ಕೈಯೆಲ್ಲ ಕಟ್ಟಿದ್ದಾರೆ, ಏನೂ ಮಾಡೋಕ್ಕಾಗಲ್ಲ.
ಹ್ಮ್ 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 ಹ್ಮ್
ನಿಸ್ಸಹಾಯಕಳು, ಅಸಹಾಯಕತೆ ನನ್ನ ಹತ್ರ ಇದಾಗಿದೆ, ಯಾರೂ ಇಲ್ಲ.
ಹ್ಮ್ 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 ಹ್ಮ್
ಹಾಗಿರಬೇಕಾಗಿದ್ದರೆ ಯಾರು ಸಂಸಾರ, ಫ್ಯಾಮಿಲಿ ಯಾರು ಯಾರಿಗೂ ಇಲ್ಲ.
ಹ್ಮ್ ಹ್ಮ್
ಹಾಗಾಗಿ ನಾನು ಒಂಟಿಯಾಗಿ ನಾನು ಬಂದೆ.
ಹ್ಮ್
ಇನ್ನು ಜೀವ ಉಳಿದ್ರೆ ಸಾಕು ಅಂತ ಬಂದುಬಿಟ್ಟೆ ನಾನು.
ಹ್ಮ್ ಹ್ಮ್ ಹ್ಮ್. ನಂತರ ನಿಮ್ಮ ಮೇಲೆ ಅಟ್ಯಾಕ್ ಕೂಡ ಆಯಿತು. ನಂತರ ನೀವು 3 ತಿಂಗಳು ಕೋಮಾಕ್ಕೆ ಕೂಡ ಹೋಗಿದ್ರಿ. ಅದ್ರ ಬಗ್ಗೆ ಏನು ಹೇಳ್ತೀರಿ?
3 ತಿಂಗಳು ಕೋಮಕ್ಕೂ ಹೋಗಿದ್ದೆ.
ಹ್ಮ್
ಅದಾದಮೇಲೆ ಬಂದೆ ಕೋಮಾದಿಂದ.
ಹ್ಮ್
ಬಂದಾದಮೇಲೆ ಎಲ್ಲನೂ ಕೇಸು ಗೀಸು ಅಂತ ಬೇಡ ಅಂತ ಕೈ ಮುಚ್ಕೊಂಡು ಕುತ್ಕೊಂಡಿದ್ದೆ.
ಹ್ಮ್
ಆದರೂ ಏನೋ ಎಲ್ಲರೂ ಇದು ಮಾಡಿದರು. ಆದರೂ ಅದು ಇನ್ನೂ ನಡೀತಾ ಇದೆ. ಬಟ್ ಏನೋ ಊರ್ಜಿತ ಆಗ್ತಾ ಇಲ್ಲ.
ಹ್ಮ್.
ಸುಮ್ಮನೆ ನಾವು ಅದನ್ನು ಮಾತಾಡಿ ಅದನ್ನು ಇದು ಮಾಡ್ಕೊಂಡಿರೋದಕ್ಕಿಂತ ಈಗ ಬೇಕಾಗಿರೋದು ಸೌಜನ್ಯನ ಒಂದು ಇದು ಮಾಡಿದ್ದಾರೆ. ಆ ಸೌಜನ್ಯ ಕೇಸಲ್ಲಾದರೂ ಎಲ್ರಿಗೂ ಮುಕ್ತಿ ಸಿಗಲಿ ಅಂತ ಹೇಳ್ಕೊಂಡು ಹೋರಾಡಬೇಕು.
ನಿಜ. ಅದರಿಂದಲೂ ಕೂಡ ಅವರ ಕೈವಾಡನೇ ಇರೋದ್ರಿಂದ ಅಟ್ಲೀಸ್ಟು ಶಿಕ್ಷೆ ನ್ಯಾಯ ಶಿಕ್ಷೆ ಮುಖಾಂತರ ನ್ಯಾಯ ಸಿಗುತ್ತೆ.
ಈಗ ಜೀವ ಇರೋದು ಒಂದು ಜೀವ ಇರೋ ಈಗ ಜೀವ ಇರೋದು ಒಂದು ಇದರಲ್ಲಿ ಅಂದರೆ ಸೌಜನ್ಯ ಕೇಸ್ ಒಂದು ಜೀವ ಇದೆ, ಆನೆ ಮಾವುತನ ಕೇಸ್ ಒಂದು ಜೀವ ಇದೆ.
ಹ್ಮ್
ಇವಾಗ ಆನೆ ಮಾವುತಂದು ನಾರಾಯಣ ಸಾಫಲ್ಯ ಮತ್ತು ಯಮುನಾ ಸಾಫಲ್ಯದು ಅವರದ್ದು ಕೇಸು ಜೀವಂತವಾಗಿದೆ ಇವಾಗ.
ಹ್ಮ್ ಹ್ಮ್ ಹೌದು. ಹ್ಮ್ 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 ಹ್ಮ್.
ಹಾಗಾಗಿ ಆ ಜೀವಂತ ಇರುವಂಥ ಕೇಸಿಗೆ ಎಲ್ಲರದ್ದು ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ಕೊಂಡು ನಾವು ಎಲ್ಲರೂ ಸೇರಿಕೊಂಡು ಒಟ್ಟಿಗೆ ಹೋರಾಡಬೇಕು.
ನಿಜ. ಹೌದು ಹೌದು. ಈಗ ಮತ್ತೆ ನೀವು ಹೇಳಿದ್ರಿ ಕೋರ್ಟ್ನಲ್ಲಿ ಕೇಸ್ ನಡೀತಾ ಇದೆ ಅಂತ. ಯಾವುದ್ರ ಬಗ್ಗೆ? ನಿಮ್ಮ ಮಗಳ ಒಂದು ಕೊಲೆಯ ಬಗ್ಗೆನಾ?
ಇದರ ಬಗ್ಗೆ ಸ್ವಲ್ಪ ಆಸ್ತಿ ಬಗ್ಗೆ ಎಲ್ಲ ಇದೆ.
ಹ್ಮ್ ಹ್ಮ್
ನಾನೀಗ ಸದ್ಯಕ್ಕೆ ಅದನ್ನು ನಾನು ವ್ಯಕ್ತಪಡಿಸಲ್ಲ.
ಹ್ಮ್ ಹ್ಮ್. ಈಗ ನಿಮಗೆ ಮಕ್ಕಳು
ಯಾರೂ ಇಲ್ಲ, ನಾನೊಬ್ಬಳೇ ಇರೋದು ಇವಾಗ,
ಒಬ್ಬರೇ ಇದ್ದಿದ್ದು ಅನನ್ಯ ಅವರು. ಹ್ಮ್ ಹ್ಮ್. ನಿಮಗೆ ಈಗ ಸಪೋರ್ಟ್, ಬ್ಯಾಕ್ ಸಪೋರ್ಟಿಗಾಗಿ ಇದ್ದಿದ್ದು ಅಂದರೆ ಹಸ್ಬೆಂಡ್.
ಯಾರೂ ಇಲ್ಲ. ಹಸ್ಬೆಂಡ್ ಎಕ್ಸ್ಪೈರ್ಡ್ ಆದರು ರೀಸೆಂಟ್ ಜನವರಿ 5ಗೆ.
ನೀವೀಗ ಒಬ್ಬರೇ ಹೋರಾಟವನ್ನು ನಡೆಸ್ತಾ ಇದ್ದೀರಾ.
ಈಗ ಒಬ್ಬರೇ ಹೋರಾಟ.
ಮತ್ತೆ ಈಗ ಅಮ್ಮ ಇನ್ನೊಂದು ಹೇಳಿದ್ರಿ, ಸೊ ಈ ಭೂ ಕಬಳಿಕೆ ಬಗ್ಗೆ, ಅದು ನಿಮ್ಮ ಮೇಲೂ ಕೂಡ ನಿಮ್ಮ ಆಸ್ತಿ ಮೇಲೂ ಕಣ್ಣು ಬಿದ್ದಿತ್ತು ಅಂತ.
ಹೌದು, ಶಾಂತಿವನ ಪರ್ಕಳದಲ್ಲಿದೆ, ಪರೀಕ ಶಾಂತಿವನ ಅಂತ ಹಾಕಿದ್ರು ನಿಮಗೆ ಪರ್ಕಳ ಪರೀಕ, ಉಡುಪಿ ನಿಯರೆಸ್ಟ್ ಹಿರಿಯಡ್ಕದ ಮಧ್ಯೆ ಪರೀಕ ಅಂತ.
ಶಾಂತಿವನ ಎಲ್ಲಿ ಅಮ್ಮ ಅದು? ಹ್ಮ್ ಹ್ಮ್. ಅದು ಪರ್ಕಳ ಅಂದರೆ ಉಡುಪಿ ಹಿರಿಯಡ್ಕ ಮಧ್ಯೆ. ಹಾಂ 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 ಹಾಂ.
ಅಲ್ಲಿ ಶಾಂತಿವನ ಟ್ರಸ್ಟ್ ಅಂತ ಮಾಡಿದ್ದಾರೆ.
ಹ್ಮ್
ಅಲ್ಲಿ ದೇವರನ್ನು ಎಲ್ಲ ಮಾರಿದ್ದಾರೆ, ದತ್ತು ತಗೊಂಡು ದಾನ ಮಾಡಿದ್ದಾರೆ ಅಂತಾರೆ, ಕೆಲವರು ಮಾರಿದ್ದಾರೆ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಯಾರಿಗೂ ಸಹಜವಾಗಿ ಗೊತ್ತಿಲ್ಲ ಇನ್ನೂ ಏನೇನು ಮಾಡಿದ್ದಾರೆ ಅನ್ನೋದು ನನಗೇನೂ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಬಟ್ ನನ್ನ ತಾತನ ಆಸ್ತಿ ಅದು, ನನ್ನ ಕೇಳುವ ರೈಟ್ಸ್ ಇದೆ.
ಹ್ಮ್. ನಿಜ. ಹ್ಮ್ ಹ್ಮ್
ತಾತನ ಆಸ್ತಿ ನನ್ನ ಕೇಳೋ ರೈಟ್ಸ್ ಇದೆ.
ಹ್ಮ್
ನಮ್ದು ಯಾರ್ದು ಸಿಗ್ನೇಚರ್ ಇರೋದು ಇವರು ಹೇಗೆ ಕೊಟ್ಟರು ಸೈನ್ ಇಲ್ಲದೆ?
ಹ್ಮ್ ಹ್ಮ್. ಅಂದರೆ ಈಗ ನಿಮ್ಮ ತಾತನ ಆಸ್ತಿ ಬಂದು ಈಗ ನಿಮ್ಮ ಕೈಗೆ ಬಂದಿಲ್ಲ, ಅದೀಗ ಯಾರೀಗ ದೊಡ್ಡ ಮನುಷ್ಯರು ಅಂತ ಏನು ಅನ್ಸ್ಕೊಂಡಿದ್ದಾರೆ ಅವ್ರಿಗೆ ಹೋಗಿದೆ.
ಹಾಂ, ಅವ್ರಿಗೆ ಹೋಗಿದೆ.
ಹ್ಮ್
ಅಲ್ಲಿ ಸುತ್ತಮುತ್ತ ಇರುವವರೆಗೂ ಸರಿಯಾಗಿ ಏನೂ ಇದು ಮಾಡಿಲ್ಲ, ಅಮೌಂಟ್ಗಳನ್ನು ದುಡ್ಡುಗಳನ್ನು ಕೊಡಲಿಲ್ಲ, ಅವರ ಆಸ್ತಿಗಳನ್ನು ಕಬಳಿಕೆ ಮಾಡ್ಕೊಂಡಿದ್ದಾರೆ. ದರ್ಪ ದೌರ್ಜನ್ಯದಿಂದನೇ ಅವರು ನಡೀತಾ ಇದೆ ಇವಾಗಲೂ.
ನಿಜ ನಿಜ, ಹೌದು.
ದರ್ಪ ದೌರ್ಜನ್ಯನೇ ಅವರದ್ದು ಇದಾಗಿದೆ, ಬೇರೆ ಏನು ಇನ್ನು ಏನು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ನಿಜ.
ಹಾಗಾಗಿ ಅವರು ಲಾಸ್ಟ್ ಟೈಮ್ ಹೋದವಾಗ ಹೇಳಿದರು, ಹೀಗೀಗಾಗಿದೆ, ನೀವೇನಾದರೂ ನೋಡ್ತೀರಾ ಅಂತ ಎಲ್ಲ ಹೇಳಿದರು.
ಹ್ಞೂ
ನನ್ನ ಕೈಯಲ್ಲಾಗುವ ಪ್ರಯತ್ನ ನಾನು ಮಾಡ್ತೀನಿ, ನೋಡೋಣ.
ಹ್ಞೂ
ನನಗೆ ಇಲ್ಲ ಅಂದಮೇಲೆ ನಾನು ಈಗ ನನ್ನ ಫ್ಯಾಮಿಲಿಯಲ್ಲಿ ಈಗ ಎಲ್ಲರೂ ಇದ್ದಾರೆ, ಯಾರು ಸೈನ್ ಹಾಕಿದ್ದಾರೆ ಯಾರು ಸೈನ್ ಹಾಕಲಿಲ್ಲ ಅಂತ ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಅಲ್ಲಿ ಹೋರಾಟ ಅಂತ ಬಂದರೆ ನೀವು ಒಬ್ಬರೇ ಮಾಡ್ತಾ ಇದ್ದೀರಾ?
ನನ್ನ ಅಕ್ಕನ ಒಬ್ಬರೇ ಮಾಡ್ತಾಯಿದ್ದೀನಿ. ಆಸ್ತಿ ಬಗ್ಗೆ ಇವಾಗ ಹೋರಾಟ ಮಾಡಬೇಕು.
ಹ್ಞೂ
ನಾನೀಗ ನಾಳೆ ಊರಿಗೆ ಹೋಗ್ತಾ ಇರೋದು ಕೆಲವು ವಿಚಾರದಲ್ಲಿ. ನನ್ನ ತಮ್ಮ ಇದ್ದಾನೆ, ಇಬ್ಬರು ತಮ್ಮಂದ್ರಿದ್ದಾರೆ,
ಹ್ಞೂ ಅವರು ನಿಮ್ಗೆ ಸಪೋರ್ಟ್ ಇದ್ದಾರಾ?
ಅವರು ಅವರೊಟ್ಟಿಗೆ ಶಾಮೀಲಾಗಿದ್ದಾರೆ, ಎಲ್ಲ ಕಣ್ಣನ ಮಕ್ಕಳು. ನಾಳೆ ಹೋಗ್ತಾ ಇರೋದು ನಾನು ಒಂಥರ ಬದುಕಿದ್ದೀನಿ ಅಂತ ತೋರ್ಸಕ್ಕೆ ಹೋಗ್ತಾ ಇದ್ದೀನಿ ನಾನು.
ಅಲ್ಲ, ನೀವು ಒಬ್ಬರೇ ಇದ್ದೀರಾ ಅಂತೀರಾ, ಯಾವ್ದು ಅಂದರೆ
ನಾಳೆ ನಾನು ಹೋಗ್ತಾ ಇರೋದು ನಾನು ಸತ್ತಿಲ್ಲ, ಇನ್ನೂ ಬದುಕಿದ್ದೀನಿ ಅಂತ ಅಂದರೆ
ಅಂದರೆ ನೀವು ಬದುಕಿರೋದು ಗೊತ್ತಿಲ್ಲ.
ಗೊತ್ತಿದೆ, ಒಬ್ಬರಿಗೆ ಮಾತ್ರ ಗೊತ್ತಿದೆ.
ಹಾಂ.
ಲಾಸ್ಟ್ ಟೈಮ್ ಹಾಯ್ಕಾರು ನಾಡಲ್ಲಿ ಬಂದಾವಾಗ ಅವರಿಗೆಲ್ಲರಿಗೂ ಹೋಗಿದೆ, ಅದು ನೋಡಿದ್ದಾರೆ, ಯೂಟ್ಯೂಬ್ ಎಲ್ಲ ನೋಡಿದ್ದಾರೆ,
ಹ್ಞೂ ಹ್ಞೂ ಎಸ್, ಹೌದು. ಈಗ ಅಲ್ಲೂ ಕೂಡ ಅವರು ಕೂಡ ಇದ್ರ ಬಗ್ಗೆ ತುಂಬ ಮಾಹಿತಿಗಳನ್ನು ಕಲೆಕ್ಟ್ ಮಾಡಿಕೊಂಡು ತುಂಬ ವೀಡಿಯೋಸ್ಗಳನ್ನು ಮಾಡಿದರು. ಸೊ ಅವ್ರ ವೀಡಿಯೋಸ್ನು ಕೂಡ
ಖುಲಾಸೆ ಮಾಡಿದ್ದಾರೆ, ಬ್ಯಾನ್ ಮಾಡಿಸಿದ್ದಾರೆ.
ಬ್ಯಾನ್ ಮಾಡಿಸಿದ್ದಾರೆ. ಹೌದು ಹೌದು ಹೌದು.
ಯಾವ ಇದನ್ನು ಬಿಡಲ್ಲ.
ಹ್ಞೂ ಹ್ಞೂ
ನೀವು ಯಾವ ಒಂದು ಧರ್ಮಸ್ಥಳದ ಬಗ್ಗೆ ಮಾತಾಡಿದ್ರಿ ಅಲ್ಲಿ ಮುಗೀತು.
ಹ್ಞೂ ಊರನ್ನೇ ಕೊಂಡ್ಕೊಬಿಟ್ಟಿದ್ದಾರೆ. ನಿಮ್ಗೀಗ ಒಬ್ಬರೇ ಇದ್ದೀರಾ ಅಂತ ಹೇಳ್ತೀರಾ, ಹೇಗೆ ಈಗ ನಾಳೆ ಈಗ ಹೋರಾಟಕ್ಕೆಲ್ಲ ಹೇಗೆ ಭಾಗಿಯಾಗ್ತಿದ್ದೀರಾ ನೀವೆಲ್ಲ?
ಹೇಗೆ ಜೀವನ ಮಾಡ್ತಾ ಇದ್ದೀನಿ ಹೋರಾಟಕ್ಕೆ ಧೈರ್ಯ ಬರಲೇಬೇಕಲ್ವಾ.
ಅಲ್ಲ, ಧೈರ್ಯ ಹೇಗೆ ಅಂತ?
ಸೌಜನ್ಯನಿಗೆ ನ್ಯಾಯ ಸಿಕ್ಕಿದ್ರೆ ನಮ್ಮ ಮಕ್ಕಳಿಗೆ ಸಿಕ್ಕಿದಾಗೆ ಅಂತ ಆ ರೀತಿಯಲ್ಲಿ ನಾವು ಹೋಗ್ತಾ ಇದ್ದೀವಿ. ಇವಾಗ ನಮಗೆ ಬೇಕಾಗಿರೋದು ನಮ್ಮ ಮಕ್ಕಳಿಗೆ ನ್ಯಾಯ ಸಿಗಲ್ಲ ಅಂತ ಗೊತ್ತು, ಅದು ಆಯಿತು, ಆಗಿ ಮುಗ್ದು ಹೋದ ಅಧ್ಯಾಯ ಆಗಿದೆ. ಹಾಗಾದರೆ ಜೀವಂತವಾಗಿದೆಯಲ್ಲ ಒಂದು ಸೌಜನ್ಯನದ್ದು ಆದರೂ, ನಾರಾಯಣ ಮತ್ತು ಯಮುನಾ ಅದು ಎಲ್ಲ.
ಹ್ಞೂ
ಹಾಗಾಗಿ ಅದಕ್ಕೊಂದು ನಾವೊಂದು ಇದು ಕೊಡೋಣ, ಸಪೋರ್ಟ್ ಮಾಡೋಣ.
ಹ್ಞೂ ಹ್ಞೂ
ಆ ಕೇಸಿನಿಂದ ಆದ್ರೂ ಎಲ್ಲರಿಗೂ ಒಂದು ಮುಕ್ತಿ ಸಿಗಲಿ.
ಸೊ ದುಷ್ಟರಿಗೆ ಶಿಕ್ಷೆ ಆಗುವ ಮುಖಾಂತರ.
ಪದ್ಮಲತಾ ವೇದವಲೆ ದುಷ್ಟರಿಗೆ ಶಿಕ್ಷೆ ಆದರೂ ಆಗಬೇಕು. ಆ ಕೇಸಿನಿಂದ ಆದ್ರೂ ಒಂದು ಎಲ್ಲರಿಗೂ ಒಂದು ಮುಕ್ತಿ ಸಿಗಲಿ ಅನ್ನೋ ಒಂದು ಇದಕ್ಕೆ ನಾನು ಇದನ್ನು ಹೋರಾಟದ ರೂಪದಲ್ಲಿ ನಾನು ಇವರಿಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ.
ನಿಜ ನಿಜ ಅಮ್ಮ, ಅದು
ನಿಮಗೂ ಸಪೋರ್ಟ್ ಮಾಡ್ತಾ ಇದ್ದೀನಿ. ಗಿರೀಶ್ ಮಟ್ಟಣ್ಣು, ಮಹೇಶ್ ಶೆಟ್ಟಿ ತಿಮರೋಡಿ, ಜಯಂತು ಎಲ್ಲರಿಗೂ ನಾನು ಸಪೋರ್ಟ್ ಮಾಡ್ತೀನಿ.
ನಿಜ
ನನ್ನ ಕಡೆಯಿಂದ ಏನಿದೆಯೋ ನಾನು ಅದನ್ನು ಮಾಡ್ತೀನಿ.
ನಿಜ ನಿಜ ನಿಜ, ಹೌದು
ನನಗೆ ಏನು ಅಂತ ಹೇಳಿದರೆ ಅಲ್ಲಿಗೆ ಎರಡು ಕಲ್ಲು ಹೊಡೆದು ನಾವು ದಂಗೆ ಏಳಬೇಕು. ಹೀಗೆ ಹೋದರೆ ಆಗೋದಿಲ್ಲ.
ಹೌದು. ಹ್ಞೂ
ಒಳಗಡೆ ಹೋಗ್ತೀವ ಹೋಗೋಣ, ಜೈಲಿಗೆ ಹೋಗ್ತೀವ ಹೋಗೋಣ, ಅದು ನ್ಯಾಯ ಸಿಗಲಿ.
ಹ್ಞೂ ಹ್ಞೂ
ಒಂದು ಸ್ವಾತಂತ್ರ್ಯ ಹೋರಾಟ ಆಗಬೇಕು.
ಮಹಾತ್ಮ ಗಾಂಧಿ ಮಾಡಿದ ಹಾಗೆ ಇವಾಗ ನಾವು ಒಂದು ಯಾವುದೋ ಒಂದು ಸತ್ಯಾಗ್ರಹ ಮಾಡಿಕೊಂಡು ಅಲ್ಲಿ ಕೂತ್ಕೊಂಡು ಒಂದು
ಹ್ಮ್. ಆ ರೀತಿ ಕುತ್ಕೊಂಡ್ರೆ ನಾವು ಸತ್ಯಾಗ್ರಹ ನಮ್ಮ ಆರೋಗ್ಯ ಹಾಳು ಮಾಡ್ಕೋಬೇಕಷ್ಟೇ.
ಅಷ್ಟೇ, ಇಲ್ಲ ಏನು ಪ್ರಯೋಜನ ಆಗ್ತಾ ಇಲ್ಲ.
ಜನಗಳು ಯಾರು?
ನಾನು ನೋಡ್ತಾ ಇದ್ದ ಹಾಗೆ ಏನು ಪ್ರಯೋಜನ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಈಗ ನಾವು ಸಮೀರಿದ್ದು, ದೂತ ಸಮೀರಿದ್ದು ಬಂದಿತ್ತು, ಅದನ್ನು ಡಿಲೀಟ್ ಮಾಡಿಸಿದ್ರು.
ಹ್ಮ್ ಹ್ಮ್
ಅದು ಅವನಿಗೂ ಪಾಪ ತುಂಬ ಪೊಲೀಸ್ ಸ್ಟೇಷನು ಅದು ಇದು ಅಂತ ತುಂಬ ಎಲ್ಲ ಮಾಡಿದ್ದಾರೆ, ಕಾಟ ಕೊಟ್ಟಿದ್ದಾರೆ.
ಹ್ಮ್
ಸುಮ್ಮನೆ ಸಿಮಿಸ್ ಯಾವುದೋ ಒಂದು ಕಂಪ್ಲೇಂಟ್ ಹಾಕಿಬಿಟ್ಟು ಸುಮೋಟ ಹಾಕಿಬಿಟ್ಟು ಯಾರೋ ಒಂದು ಇದಿಲ್ಲದೆ ಎಲ್ಲ ನೋಡ್ತಾ ಇದ್ದೀನಿ, ನಾನು ನೋಡ್ತಾನೇ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್.
ನನಗೆ ಯಾರ ಹತ್ರ ನಾನು ಇವಾಗ ಸದ್ಯಕ್ಕೆ ನಾನು ಫೋನ್ ಟಚಲ್ಲಿ ಯಾರಿಗೂ ನಾನು ಮಾಡ್ತಾ ಇಲ್ಲ, ಮಾತಾಡ್ತಾ ಇಲ್ಲ.
ನಿಜ ನಿಜ. ಅಲ್ಲ,
ಯಾಕೆಂದರೆ ಎಲ್ಲಿಯಾದರೂ ಫೋನ್ ಟ್ರ್ಯಾಪ್ ಮಾಡಿದರೆ ಯಾರು ಯಾರದ್ದು ಏನೇನೋ ಇದು ಮಾಡ್ತಾ ಇರ್ತಾರೆ.
ನಿಜ ನಿಜ.
ನಾಳೆ ನಾನು ಒಬ್ಬಳೇ ಇದ್ದೀನಿ.
ನಮಗೂ ಕೂಡ ನಿಮ್ಮನ್ನ ಮಾತನಾಡಿಸ್ಬೇಕು ಅಂದರೆ ನಮಗೂ ಕೂಡ ಭಯ ಆಗ್ತಿತ್ತು. ಈಗ ನಾವು ವಿಡಿಯೋದಲ್ಲಿ ನಿಮ್ಮನ್ನ ಪರಿಚಯ ಮಾಡಿಕೊಟ್ಟು ನಂತರ ಏನಾಗುತ್ತಪ್ಪ ಇವ್ರಿಗೆ ನಮ್ಮ ಕಡೆಯಿಂದ ಏನಾದರೂ ತೊಂದರೆ ಆದರೆ, ನೀವು ಹೇಳಿದ್ರಿ ನಾವು ಒಬ್ಬರೇ ಒಬ್ಬರೇ ಹೋರಾಟ ಮಾಡ್ತಾ ಇರುವಂಥದ್ದು ಅಂತ. ಬಟ್ ಆದರೂ ನೀವು ಧೈರ್ಯ ಮಾಡಿ ಸೊ ಧ್ವನಿ ಎತ್ತಿದ್ದೀರಲ್ಲ.
ನಾನು ಹೇಳಿದ್ನಲ್ಲ, ಸೌಜನ್ಯನಿಗಾದ್ರೂ ನಾನಿವಾಗ ಧೈರ್ಯವಾಗಿ ನಾನು ಸೌಜನ್ಯ ಕೇಸಿನಿಂದಾದ್ರೂ ಎಷ್ಟು ಇದಾಗಿದೆಯೋ, ಅಲ್ಲಿ ರೇಪ್ ಆ್ಯಂಡ್ ಮರ್ಡರು ಕೊಲೆಗಳಾಗಿದೆಯೋ, ನೇತ್ರಾವತಿ ನದಿಯಲ್ಲಿ ಹೆಣಗಳು ಎಷ್ಟು ತೇಲಿ ತೇಲಿ ಹೋಗಿದೆಯೋ, ಅದಕ್ಕೆಲ್ಲದಕ್ಕೂ ಮುಕ್ತಿ ಕೊಡಬೇಕು ಅಂತ ಹೇಳಿದರೆ ಸೌಜನ್ಯ ಕೇಸನ್ನು ನಾವು ಎತ್ತಿ ಹಿಡಿದು ಅದಕ್ಕೊಂದು ನ್ಯಾಯ ಕೊಟ್ಟರೆ ಎಲ್ಲರ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅನ್ನೋದು ಒಂದು ನಮ್ಮ ಒಂದು ಅನಿಸಿಕೆ.
ಹ್ಞೂ ಹ್ಞೂ ಹ್ಞೂ. ನಿಜ ನಿಜ ನಿಜ. ಹೌದು ಹೌದು ಅಮ್ಮ, ಅದ್ರ ಮುಖಾಂತರನೇ ಈಗ ನ್ಯಾಯ ಪಡ್ಕೊಳ್ಬೇಕು.
ಅದು ಒಂದನ್ನು ನಾವು ಜೀವಂತವಾಗಿ ಇಟ್ಕೊಂಡು ಏನಾದರೂ ಮಾಡಿ ಒಂದು ಇದು ಮಾಡಿದರೆ, ಹೋರಾಟ ಮಾಡಿ ಏನಾದರೂ ಒಂದು ಇದು ಮಾಡಿದರೆ ಅದಕ್ಕೊಂದು ನ್ಯಾಯ ಸಿಕ್ಕಿದರೆ ಅಷ್ಟೂ ಆಗಿರುವಂತಹ ಕೇಸ್ಗಳಿಗೆ ಒಂದು ನ್ಯಾಯ ಸಿಕ್ಕಿದ ಹಾಗೆ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅನ್ನುವಂಥ ಒಂದು ನಾನೊಂದು ಇದನ್ನು ಇಟ್ಕೊಂಡಿದ್ದೀನಿ.
ಹೌದು ನಿಜ. ಅದೇ ನಿಜ ನಿಜ ಅಮ್ಮ.
ಅದಕ್ಕೋಸ್ಕರ ನಾನು ನಾಡಿದ್ದು ಬರ್ತೀನಿ ಭಾನುವಾರ.
ಹೌದು ಹೌದು. ಇದಕ್ಕೆ.